ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು.
ಚೆಕ್ ಹಿಡ್ಕೊಂಡು.
ಬರೀ Mysore ನ ಉದಯಗಿರಿದು ಒಂದೇ ಅಲ್ಲ, ರಾಜ್ಯದಲ್ಲಿ ಹುಬ್ಬಳ್ಳಿಯಲ್ಲಿ ಗಲಾಟೆ ಆಯಿತು, ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದರು, ಪೊಲೀಸರನ್ನ ಹೊಡೆದರು,
ಹಾಂ, ಕೈ ಅಡ್ಡ ಅಂತ ನೀವು ತೆಗೆಸಿದ್ರೆ ಮತ್ತೆ ಕೈ ಇಟ್ಟಲ್ಲ.
ಬಿಡ, ನಾನು ಕೊಡ್ತೀನಿ ಬಿಡಲೇ, ಯಾಕೆ ಹಂಗೆ ಮಾಡ್ತೀವಿ ಬಿಡು, ಹಾಕ್ತೀನಿ ಸುಮ್ಮನೆ.
ಸಾರ್ವಜನಿಕರನ್ನಂತೂ ಪರಿಸ್ಥಿತಿ ನೆಟ್ಟಗಿಲ್ಲ. ಅದೇ ರೀತಿ Mysore ನಲ್ಲಿಯೂ ಕೂಡ ಒಂದು ಕಾಂಗ್ರೆಸ್ನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ಪೂರ್ವಜರು ಸಂವಿಧಾನದ ಆಶಯಗನುಗುಣವಾಗಿ ಆಡಳಿತವನ್ನು ಮಾಡಿದ್ದಾರೆ.
Okay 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 okay. ಹಾಂ,
ಪೊಲೀಸ್ ಸ್ಟೇಷನ್ಗೆ ಅಟ್ಯಾಕ್ ಮಾಡೋದು, ಪೊಲೀಸರಿಗೆ ಹೊಡೆಯೋದು, ಪೊಲೀಸರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಗುಂಡಾಗಳನ್ನ ಎಂದೂ ಬಿಟ್ಟಿಲ್ಲ. ಆದರೆ ಇವತ್ತು ಅಂಥ ಗುಂಡಾಗಳಿಗೆ, ಕೋಮುವಾದಿ ಗಲಭೆಗಳನ್ನ ಹುಟ್ಟಿಸ್ತಕ್ಕಂಥವ್ರಿಗೆ, ಸಮಾಜದಲ್ಲಿ ಶಾಂತಿಯನ್ನು ಕದಡ್ತಕ್ಕಂಥವ್ರಿಗೆ ಇದೊಂದು ಪ್ರೋತ್ಸಾಹ ನೀಡ್ತಕ್ಕಂಥ ಕೆಟ್ಟ ಸರ್ಕಾರ ಬಂದಿದೆ.
ತಲೆ ಇದು ಮಾಡ್ಬೇಡ,
ಅದಕ್ಕಾಗಿ ನಾನು ಖಂಡಿಸ್ತೇನೆ. ಕೂಡಲೇ ನಿನ್ನೆ ಸಿದ್ದರಾಮಯ್ಯನವರು ಇದಾದ ಮೇಲೆ 8 ದಿವಸದ ನಂತರ ಹೋಗಿ Mysore ನಲ್ಲಿ ಒಂದು ಸಭೆ ಮಾಡಿದ್ದಾರೆ. ಯಾರನ್ನೂ ಬಿಡೋದಿಲ್ಲ ಅಂಥೇಳಿ ಕೆಲವು ಶಬ್ದಗಳನ್ನ ಪಾಠ ಮಾಡಿದ್ದಾರೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವು ಯಾರನ್ನೂ ಬಿಡೋದಿಲ್ಲ ಅಂಥೇಳಿ.
ತಳ್ಳಬೇಡ ತಳ್ಳಬೇಡ, ಇವನ್ ತಲೆ ಬರುತ್ತೆ ನನಗೆ.
ಅಷ್ಟೇ ಅಲ್ಲ, ಬಿಡೋದಿಲ್ಲ ಅನ್ನೋದನ್ನು ಸಾಬೀತು ಮಾಡಿ ತೋರಿಸ್ಬೇಕು.
ಕೈ ಬರುತ್ತೆ ಸರ್, ಇಲ್ಲಾಂದ್ರೆ ಮುಂದೆನೇ ಹಿಡಿದು ಬಿಡ್ರಿ ಸರ್ ಕೈ.
ಲೆನ್ಸ್ ಹಿಡಿಲ್ಲ.
ನಿಮ್ಮ FIR ಹೇಳ್ತದ 1000 ಮಂದಿ ಇದ್ದರು ಗಲಾಟೆ ಮಾಡಿದ್ರಂತ.
ಓಕೆ, ವೆರಿ ಗುಡ್.
ಕೈ ಬರ್ತಾ ಇದೆ ಸರ್.
ಇವನ್ ತಲೆ ಬರುತ್ತೆ ನನಗೆ ಕಿವಿ.
CCTVಗಳಿರ್ತಾ ರೆಕಾರ್ಡ್ ಆಗಿ ತೋರಿಸ್ತಾ ಇದೆ ಮತ್ತು ಮೀಡಿಯಾದವರು
ನನಗೆ ನಿಮ್ಮ ಕೈ ಬರುತ್ತಿಲ್ಲಿ.
ಏನು ಮಾಡೋಣ ತಡಿ, ಒಂದು ನಿಮಿಷ ಅಡ್ಜಸ್ಟ್ ಮಾಡ್ಕೊತೀನಿ.
ಕ್ಯಾಮ್ರಾಗಳಲ್ಲಿ ತೋರಿಸ್ತಾ ಇದ್ದಾರೆ, ಪೇಪರ್ನವರು ಬರೆದಿದ್ದಾರೆ.
ಅಪ್ಪೋ ತಲೆ ಮಾಡಬೇಡ ಅಪ್ಪೋ, ಹಂಗೆ ಅಲ್ಲಾಡಿಸ್ಬೇಡ.
ಇಷ್ಟಿದ್ದರೂ ಕೂಡ ತಿಣಿಕ್ಯಾಡಿ ತಿಣಿಕ್ಯಾಡಿ 13 ಮಂದಿನ ಅರೆಸ್ಟ್ ಮಾಡಿರಿ ಅಂದ್ರೆ ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರ. 500 ಮಂದಿ ಗಲಾಟೆ ಒಳಗೆ, 1000 ಮಂದಿ ಗಲಾಟೆ ಒಳಗೆ ಇಷ್ಟೊತ್ತಿಗೆ ಒಂದು ಜೇಲ್ ತುಂಬುವಷ್ಟು ಜನರನ್ನು ಒಯ್ದು ಹಾಕಬೇಕಾಗಿತ್ತು ಗಲಾಟೆ ಮಾಡಿದವ್ರನ್ನ. ಅದಕ್ಕಾಗಿ ಈ ಸರ್ಕಾರ ಆಡಳಿತ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲದಂಥ ಸರ್ಕಾರ ಆಗಿದೆ. ಕೂಡಲೇ ರಾಜೀನಾಮೆ ಕೊಟ್ಟು ಸಾರ್ವಜನಿಕರು ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತೀನಿ.